ಸರ್, ಅವಿಶ್ವಾಸ ಥರದ ದೊಡ್ಡ ವಿಚಾರ ಅಲ್ಲ. ಆಯಮ್ಮನ ಏನೋ ಅಧ್ಯಕ್ಷ ಆಗಿದ್ದಾರೆ, ನಡೆಸ್ಕೊಂಡು ಹೋಗ್ತಾರೆ ಅಂತ ನಮ್ಮ ಪಾಡಿನ ಸುಮ್ಮನಿದ್ದೀವಿ. ಸತ್ಯ ಸರ್ ಅದು. ಈಗ ಫಸ್ಟ್ ಮೀಟಿಂಗಲ್ಲಿ ಏನು ರೆಜುಲೇಷನ್ ಆಗಿದೆ, ವರ್ಕ್ ಕಂಪ್ಲೀಟ್ ಆಗಿರೋದಕ್ಕೆ ಬಿಲ್ ಪಾಸ್ ಮಾಡಬೇಕಲ್ವರ? ಸುಮಾರು ಏನಿಲ್ಲ ಅಂದರೂ 15 ಫೈನಾನ್ಸಲ್ಲಿ ಒಂದಷ್ಟು ವರ್ಕ್ಗಳಾಗಿವೆ, ವರ್ಗ ಒಂದರಲ್ಲಿ ಸ್ವಲ್ಪ ವರ್ಕ್ಗಳಾಗಿವೆ. ಇದೆಲ್ಲ ವರ್ಕ್ ಕಂಪ್ಲೀಟ್ ಆಗ್ಬಿಟ್ಟು ಬಿಲ್ ಕೊಡಿ ಅಂತ ಹೋದಾಗ PDO ಮೇಲೆ ಅಧ್ಯಕ್ಷರು, ಅಧ್ಯಕ್ಷರ ಮೇಲೆ PDO ಹೇಳಿದಾಗ ನಾವು ಯಾರನ್ನ ಹೋಗಿ ಬಿಲ್ ಕೇಳೋಣ ಸರ್?
ಇಲ್ಲ
ನಮ್ಗೇನು ಅವ್ರಿಗೆ ಹೇಳ್ದಂಗೆ ಕೇಳ್ತಾರೆ.
PDOರ್ನ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಜವಾಬ್ದಾರಿ ವಹಿಸ್ಬೇಕಾಗಿರೋದು ಒಂದು ಅಧ್ಯಕ್ಷಕ್ಕೆ ಸಂಬಂಧಪಟ್ಟಿದ್ದದು.
ಅಲ್ಲಲ್ಲ, ಇದು ಒಂದು ಹೇಳಿದೆ ಸರ್ ಅಧ್ಯಕ್ಷರು, ಇದು ಖಂಡನೆ ಮಾತು ಹೇಳ್ತಾ ಇರೋದು. PDO ಅವರು ಒಂದು ಬಿಲ್ಲಿ ಸೈನ್ ಹಾಕಿ 2 ತಿಂಗಳು 3 ತಿಂಗಳು ಇಟ್ರು ಅಧ್ಯಕ್ಷರು ಸೈನ್ ಹಾಕಿಲ್ಲ ಅಂತಂದ್ರೆ ಯಾರು ಕೈಗೊಂಬೆ? ಈಗ ಇವಾಗ PDO complaint ಮಾಡಿ ಇವಾಗ ಮೆಮೊ ಕೊಟ್ಮೇಲೆ ಬಂದು ಅಧ್ಯಕ್ಷರು ಸೈನ್ ಮಾಡ್ಬೇಕಾ ಬಿಲ್ಗೆ? ಹೇಳಿ ಸರ್, ಇದನ್ನ ಯಾರು ಕೈಗೊಂಬೆ ಆಗಿರೋದು? ಒಂದು ಬಿಲ್ಲು ಚೆಕ್ ಮಾಡಿ PDO ಅವರು ಇವತ್ತು ಸೈನ್ ಹಾಕ್ಬಿಟ್ಟು ಇಕ್ಕಿರಿ, 2 ತಿಂಗಳಾದ್ರೂ ನೀವು ಸೈನ್ ಹಾಕಿಲ್ಲ ಅಂತಂದ್ರೆ ಯಾರು ಕೈಗೊಂಬೆ ಆಗಿದ್ದಾರೆ?
ಏನ್ ಉದ್ದೇಶ ಅವ್ರು ಹಂಗ್ ಮಾಡಕ್ಕೆ?
ಕಾರಣ ಅದನ್ನ ನೀವು ಕೇಳ್ಬೇಕು ಸರ್. ಅವ್ನೇನೆ ಪಂಚಾಯತಿ ಕೆಟ್ಟೆಸಿ ಬರ್ಲಿ ಅನ್ಬಿಟ್ಟು ಅಂತಾನೆ ಆಯಮ್ಮ ಮಾಡ್ತಾ ಇರೋ ಉದ್ದೇಶ ಸರ್ ಇದು. ಈಗ ಎಲ್ಲಾರು ಕೆಲಸ ಮಾಡಿದ್ದಾರೆ ಸರ್. ಈಗ ಇವಾಗ ಕ್ಲೀನಿಂಗ್ ಕೊಟ್ಟೇ ಇಲ್ಲ, ನಾವು ತೆಗೆದು ನೋಡಿ ಕ್ಲೀನಿಂಗ್ 6,60,000 ರೂಪಾಯಿ
ಮಾಜಿ ಅಧ್ಯಕ್ಷ
ಸರ್, MK Nagaraj ಅವ್ರಿಗೂ ಪಂಚಾಯತ್ಗೂ ಯಾವುದೇ ಥರದ ಸಂಬಂಧ ಇಲ್ಲ.
ಸರ್. ಒಂದ್ ಸೆಕೆಂಡ್ ಇರಿ ಸರ್. ನಾವು
ಅವ್ರ MK Nagaraj ವಿಚಾರ ತೆಗಿಯಂಗೆ ಇಲ್ಲ. ಇವತ್ತು ಏನು ನಾವು ಬಿಲ್ಡಿಂಗಲ್ಲಿ ಕುಂತಿದ್ದೀವಿ, ಅವ್ರ ಥರ ಸಾಧನೆ ಮಾಡಿ ತೋರಿಸ್ಲಿ. ಅದು ಬಿಟ್ಬಿಟ್ಟು ಸುಮ್ಮನೆ ಯಾರೋ ಮಾಡಿರೋ ಬಿಲ್ಡಿಂಗ್ ಸರ್.
ಸರ್, JDS ಅವರೇ ಅಲ್ಲಿ ಮಾಡೋದು.
ಸರ್ ಭೂದಾಡರಾಜ ಫಸ್ಟ್ ಮಾತಾಡಿದ ತಪ್ಪು ಸರ್.
ಬೂದಾಡ್
ಪಂಚಾಯತಿ ಆಫೀಸ್ ಒಳಗಡೆ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಅವ್ನು ಯಾರು ಸರ್ ಖಾಸಗಿ ಕಾರ್ಯಕ್ರಮದಲ್ಲಿ ಬಂದು ಮಾತಾಡಕ್ ಅವನು?
ನಿಮ್ದೇ ಪಂಚಾಯತಿಲಿ ಮಾತಾಡ್ತಾರಲ್ಲ
ಅಲ್ಲ, ಅವ್ನು ಅದನ್ನ ಮಾತಾಡಕ್ ಅವ್ನು ಯಾರು?
ಸರ್, ಒಬ್ರು ಅಧ್ಯಕ್ಷರಾಗಿ
ನೀವು ಅಧ್ಯಕ್ಷ ತಾನೆ?
ನಮ್ ಗೌರ್ಮೆಂಟ್ ಆಫೀಸ್ ಒಳಗೆ ಪ್ರೈವೇಟ್ ಅಲ್ಲಿ ಬಂದು ಮಾತಾಡ್ಲಿ, ಗೌರ್ಮೆಂಟ್ ಪಂಚಾಯತಿ ಒಳಗೆ ಮಾತಾಡಕ್ ಅವ್ನಿಗೆ ಏನು ಅಧಿಕಾರ ಇದೆ? ಹೌದು, ಅದೇ ನಿಮ್ಗೆ ನೀವು ಗೊತ್ತಾಯ್ತಲ್ಲ ನಿಮ್ಮಲ್ಲೇನೆ.
ಅವ್ರ ಹಿಂದೆನೇ ತೋರಿಸ್ತಾ ಇದ್ರಲ್ಲಿ ಸರ್. ಯಾರನ್ನೂ ಸದಸ್ಯರನ್ನು ಮುಂದಿಕ್ಕಂದಿಲ್ದಾನೆ ಪಬ್ಲಿಕ್ನ JDS ಕಾರ್ಯಕರ್ತನ ಹಿಂದಿಕ್ಕೊಂಡು ಅವ್ರು ಈ ರೀತಿ ಹೇಳಿಕೆ ಕೊಡ್ತಾ ಇರೋದು ಅವರು.
ಯಾರು ಸರ್ ಪ್ರೆಸ್ ಮೀಟ್ JDSನವರ ಯಾರು ಪ್ರೆಸ್ ಮೀಟ್ ಮಾಡಿದ್ ಮೊನ್ನೆ?
ಈಗ ಆಯಮ್ಮನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಸದಸ್ಯರು ಕರಿಬೋದಾಯ್ತಲ್ಲ ಸರ್.
ನಿಮ್ಮ JDS.
ಅದನ್ನೇ
ಈಗ ಅವ್ರಿಗೆ 13 ಜನ ಕೋರಂ ಕೊಟ್ಟು ಅಧ್ಯಕ್ಷ ಮಾಡಿದ್ದಾರೆ, 13 ಜನನೇ ಕರೆದು ಪ್ರೆಸ್ ಮೀಟ್ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಿಲ್ಲ?
ಸರ್, ನಿಮಗೆ ಫೋನ್ ಎಲ್ಲ
ಇಲ್ಲ ಸರ್, ನಮ್ಗೆ ಯಾವುದೇ ಥರದ ಕಾರ್ಯ ಮಾಡಿಲ್ಲ. ಆಮೇಲೆ ಪ್ರೆಸ್ ಮೀಟ್ ಅನ್ನೋದೊಂದು ದೊಡ್ಡ ಇದು ಸರ್, ಅದು ಸಿಲ್ಲಿ ಮ್ಯಾಟ್ರಲ್ಲ, ಒಂದು ಲೆಟ್ರಲ್ಲೇ ಕೊಡ್ಬೋದಾಯ್ತಲ್ಲ. ಈಗ ಅಧ್ಯಕ್ಷ ಅಷ್ಟೊಂದೆಲ್ಲ ಮಾತಾಡ್ದವ್ರು ಒಂದು ಪ್ರೆಸ್ ಮೀಟ್ ಕರಿತಾ ಇದ್ದೀನಿ ಅಂತ ಎಲ್ಲ ಸದಸ್ಯರು ಗೌರವಯುತವಾಗಿ ಒಂದು ಲೆಟ್ರಲ್ಲೇ ಪೋಸ್ಟೆಡ್ ಮಾಡಿಸ್ಬೋದಾಯ್ತಲ್ಲ, ಯಾಕೆ ಮಾಡಿಸಿಲ್ಲ ಸರ್?
ಆದೇಶ ಮಾಡಿ ಗಮನಕ್ಕೆ ತರಬೇಕು.
ಈಗ ಗೊತ್ತಾಯ್ತಾ ಸರ್ ನಿಮ್ಗೆ?
ಸದಸ್ಯರಲ್ಲಿ ಇಲ್ಲಿ ಯಾರೂ ಇಲ್ಲ. EO ಸರ್ಗೆ ಖುದ್ದಾಗಿ ಅಧ್ಯಕ್ಷ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬರ್ದಿಲ್ದಾನೆ ಯಾವುದು ಕಾಮಗಾರಿ ಮಾಡೋಂಗಿಲ್ಲ ಅಂದ್ಬಿಟ್ಟು. ಆದ್ರೂ ನಮ್ಮ ಸದಸ್ಯರೆಲ್ಲರೂ ಅವರವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರ ವೈಯಕ್ತಿಕವಾಗಿ ಎಷ್ಟಾಗುತ್ತೋ ಅಷ್ಟು ಕೈ ಮೀರಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದಕ್ಕೂ ತೊಂದರೆ ಇಲ್ದಂಗೆ. ನಮ್ಮ ಪಂಚಾಯತಿಗೆ PDOರಾಗಲಿ ಇವರೇ ಆಗಲಿ ಒಂದು ಇದುವರೆಗೂ ಪಬ್ಲಿಕ್ಕಿಂದ ಕಂಪ್ಲೇಂಟ್ಸ್ ಬಂದಿಲ್ಲ. ಕಂಪ್ಲೇಂಟ್ಸ್ ಬಂದಿದೆ ಅಂತ ಅಧ್ಯಕ್ಷ ಯಾಕೆ ಕೇಳಬೇಕು? ಸ್ವಂತ ಅಲ್ಲ ಸರ್, ಈ ಸಣ್ಣ ಪುಟ್ಟ ಏನಿರ್ತದೋ ನಾವು ಬಗೆಹರಿಸ್ಕೊಂಡು ಹೋಗಿದ್ದೀವಿ. ಈಗ ಸಣ್ಣ ಪುಟ್ಟ ನೆಲ್ಲಿ ಕಿತ್ತೋಗೋದು, ಇಲ್ಲ ಒಳಚರಂಡಿ ಸ್ವಚ್ಛತೆ ಇವೆಲ್ಲ ಆಗಿದೆಯಲ್ಲ, ಯಾವ ಗ್ರಾಮದಲ್ಲಿ ನಮ್ಗಾಗಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ PDOರ್ಗೆ. ಹಂಗೇನು PDOರ್ಗೆ ಮೆಮೊ ಬಂದರೆ ಸದಸ್ಯ ತಿಳಿಸಿರೋರು. ಸರ್, PDOರು ಏನು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಹೊಂದಾಣಿಕೆ ಇಲ್ಲದ್ರಿಂದ ಸ್ವಲ್ಪ ವೇರಿಯೇಷನ್ ಆಗಿದೆ ಅಷ್ಟೇ ಪಂಚಾಯತ್. ಸರ್, 22 ಜನ ಸದಸ್ಯರಿಗೆ ಒಂದು ಮಾಹಿತಿ ಕೊಟ್ಟಿಲ್ಲ.
PDO ಅವರಾಗಲಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಯಾರೂ ಹೇಳಿಲ್ಲ. ಇಲ್ಲ PDO ಅವರಲ್ಲಿ ಅಧ್ಯಕ್ಷ ಹಿಂಗೆ ಮಾಡ್ತಾ ಇದ್ದಾರೆ ಅಂತ PDO ಅವರು ಹೇಳಿಲ್ಲ. ಸುಸೂತ್ರವಾಗಿ ಪಂಚಾಯತಿ ನಡ್ಕೊಂಡು ಹೋಗ್ತಿದೆ ಅಂದ್ಬಿಟ್ಟು ಅವ್ರ ವೈಯಕ್ತಿಕ ಕೆಲಸಗಳಿರ್ತವೆ. ಒಂದು ಎರಡು ಮೀಟಿಂಗ್ ಬಂದಿರಲ್ಲ, ಮಾಡಿಲ್ಲ. ಎರಡು ಮೀಟಿಂಗ್ ಪಾಸ್ ಆಗಿದೆ. ಆ ಮೀಟಿಂಗಲ್ಲಿ ಆಗಿರೋದು ಏನಿದೆ? ಯಾವುದಕ್ಕೂ ಸಮಸ್ಯೆ ಮಾಡಿಲ್ವಲ್ಲ. ಆಯಮ್ಮನೆ ಸೈನ್ ಹಾಕಿದ್ದಾರೆ, ಅಧ್ಯಕ್ಷ ಸೈನ್ ಹಾಕಿ ಮಾಡಿದ್ದಾರೆ, ನಡ್ಸ್ಕೊಂಡು ಹೋಗ್ಬೋದಲ್ಲ.